ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡ್ತಾಯಿದ್ದಾನೆ ಅಂತ. ನಾನು ಕೆಲಸದಲ್ಲಿ ನಾನಿದ್ದರೆ ಬಿಸ್ಕೆಟ್ ಪ್ಯಾಕೆಟು ಅವರಪ್ಪ ತಗೊಂಡು ಬಂದಿರೋದು. ಭಯ ಭಕ್ತಿ ಒಂಚೂರಿಲ್ಲ, ಊಟ ತಿನ್ನಲ್ಲ, ಏನೂ ಇಲ್ಲ. ಯಾವಾಗೂ ನೋಡು ತಿಂಡಿಗಳು ಈ ಥರ ಮಾಡೋದು. ಕೊಟ್ಟಿಲ್ಲ ಅಂದರೆ ಕೋಪ ಮಾಡ್ಕೊಳ್ಳೋದು, ಹೊಡಿಯೋಕ್ಕೆ ಬರೋದು. ನೋಡಿರಿ ಏನು ಮಾಡ್ತಾಯಿದ್ದಾನೆ ಅಂತ ನೋಡಿ. ಇವನು ಸ್ವಲ್ಪ ಕೂಡ ಬುದ್ಧಿ ಇಲ್ವೇನೋ? ಇಲ್ಲ ನೋಡ್ದಾ ಅವನ ಆನ್ಸರು.
ಇಲ್ಲ.
ಊಟ ತಿನ್ನಲ್ವೇನೋ?
ತಿನ್ನಲ್ಲ.
ಏನು ಮಾಡ್ತಾಯಿರೋದು ನೀನು?
ನಾನು ಬಿಬ್ಬಿ ಓದ್ತೀನಿ.
ಯಾರು ಕ್ಲೀನ್ ಮಾಡೋದು ಅದೆಲ್ಲ?
ನಾನೇ.
ಎಲ್ಲಿ ನಿಮ್ಮ ಪಪ್ಪ? ಹಾಂ, ಎಲ್ಲ ನಿಮ್ಮ ಪಪ್ಪ?
ಇಲ್ಲ.
ಹಾಂ,
ಅಭಿ ಹೋಗಿದ್ದು.
ಆಫೀಸಾ?
ಹ್ಞೂ.
ನಿಮ್ಮ ಪಪ್ಪಗೆ ಹೇಳಲಾ? ಹೇಳಲಾ? ಹಾಂ, ಯಾಕೆ ಯಾಕೆ ಹೇಳ್ಬಾರ್ದು? ಬುದ್ಧಿ ಇಲ್ವಾ ನಿನಗೆ?
ಇಲ್ಲ.
ಯಾಕಿಲ್ಲ? ಏನು ಮಾಡ್ತಾಯಿದ್ದೀಯಾ? ಹಾಂ, ಏನೋ ಮಾಡ್ತಾಯಿದ್ದೀಯಾ? ಮತ್ತು ತಿಂಡಿ ತಗೊಂಡು ಬಂದು ಕೊಡಲ್ಲ ನಿನಗೆ, ಆಯಿತಾ?
ಕಾಚು.
ನಿಮ್ಮ ಪಪ್ಪಗೆ ಹೇಳ್ತೀನಿ ಬಂದಮೇಲೆ. ಇಲ್ಲಿ ನೋಡಿಲ್ಲಿ, ಏನು ನಿನ್ನ ಹೆಸ್ರಾ? ಏ ಯಾವ ಊರು ನಿಮ್ದು? ಯಾವ ಊರು ನಿಮ್ಮದು?
ಬೆಂಗಾಲ್.
ನೋಡ್ತಾ ಇದ್ದೀರಲ್ಲ ಅವ್ನು ಮಾತಾಡೋದು. ನಿನ್ಗೆ ಯಾರಂದರೆ ಇಷ್ಟ? ಯಾರಂದರೆ ಇಷ್ಟ?
ಚಿನ್ನಮ್ಮ.
ಯಾರು ಚಿನ್ನಮ್ಮ?
ಚಿನ್ನಮ್ಮ.
ಹಾಂ,
ಚಿನ್ನಮ್ಮ.
ಚಿನ್ನಮ್ಮ ಅಂದರೆ ಯಾರು?
ಚಿನ್ನಮ್ಮ.
ಹ್ಞೂ,
ಚಿನ್ನಮ್ಮ.
ನಿನಗೆ ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ?
ಇಷ್ಟ ಅಪ್ಪ.
ಅಪ್ಪ ಇಷ್ಟನಾ?
ಅಚ್ಚ.
ಅಮ್ಮ?
ಅಮ್ಮೋಜ.
ಏನು ನೀನೆಲ್ಲ ಮಾಡ್ತಿರೋದು? ಅಯ್ಯೋ, ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ನೀಟಾಗಿ ಹಾಕಿದ್ದೀನಿ. ಹಾಯ್ ಫ್ರೆಂಡ್ಸ್ ಅಂತೇಳು,
ಆಫೀಸ್.
ಸಬ್ಸ್ಕ್ರೈಬ್ ಮಾಡಿ ಅನ್ನು,
ನಾನು ಶೋಕೆ ಮಾಡ್ತೀನಿ.
ಲೈಕ್ ಮಾಡಿ.
ಬಾಯ್.
ಈ ಕಡೆ ನೋಡು,
ಟೀ.
ಲೈಕ್ ಮಾಡಿ ಅನ್ನು.
ಬಾಯ್.
ಆಯ್ತು, ಎತ್ತಿಕ್ಕು ಇನ್ನು ಕವರಲ್ಲಿ. ಏನು ದುಡ್ಡೇನು ಸುಮ್ಮನೆ ಬರಲ್ಲ, ಇನ್ನೇನು ತಗೊಂಬಂದು ಕೊಡಲ್ವೋ ನಿನಗೆ?
ಬರ್ತಿಲ್ಲ. ಹ್ಞೂ.
ಆಯಿತಾ?
ನೋಡು.
ನಿಮ್ಮ ಪಪ್ಪ ಬಂದರೆ ಹೇಳಲಾ? ಹೇಳ್ತೀನಿ, ವಿಡಿಯೋ ತೋರಿಸ್ತೀನಿ ಇರು ಬಂತ್ಲಿ. ಹಾಂ.